ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಒಂದು ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವಿಪರೀತ ವೈರಲ್ ಆಗ್ತಾ ಇದೆ. ಆ ಫೋಟೋಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ, ಜನಾಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇದೆ. ಆ ಫೋಟೋವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಅಪಘಾತದಲ್ಲಿ ಸಾವನ್ನಪ್ಪಿದಂತ ಮಹಿಳೆಯ ದೇಹವನ್ನ ಗೋಣಿ ಚೀಲದಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಾಣಿಗಳನ್ನ ಹೆಂಗೆ ಎತ್ಕೊಂಡು ಹೋಗ್ತಾರೋ ಆ ರೀತಿಯಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಆ ಫೋಟೋ ಹಿಂದೆ ಸಾಕಷ್ಟು ವಿಚಾರ ಇದೆ. ಅದರ ಜೊತೆಗೆ ಆ ಫೋಟೋವನ್ನ ನೋಡ್ತಾ ಇದ್ದಾಗ ಎಂತವರ ಹೃದಯ ಕಲ್ಕೋದಿಕ್ಕೆ ಶುರುವಾಗಿ ಬಿಡುತ್ತೆ. ಏನದು ಇನ್ಸಿಡೆಂಟ್, ನಾವು ನೀವು ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮಾಧ್ಯಮಗಳಲ್ಲಿ ಬಹಳ ಚರ್ಚೆ ಆಗ್ಬೇಕಾದಂತ ವಿಚಾರ. ದುರಂತ ಅಂದ್ರೆ ಸ್ಥಳೀಯ ಒಂದಷ್ಟು ಮಾಧ್ಯಮಗಳಲ್ಲಿ ಚರ್ಚೆ ಆಗಿದರ ಹೊರತಾಗಿ ರಾಜ್ಯ ಮಟ್ಟದ ಮಾಧ್ಯಮಗಳಲ್ಲಿ ಈ ವಿಚಾರ ಚರ್ಚೆಗೆ ಬರಲಿಲ್ಲ. ಹೆಚ್ಚು ಕಡೆಗಳಲ್ಲಿ ಸುದ್ದಿಯನ್ನು ಕೂಡ ನಾನು ಗಮನಿಸ್ತಿಲ್ಲ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಆಲಿಸಿ, ಇಂಥ ವಿಚಾರಗಳನ್ನ ಆಲಿಸಲೇಬೇಕಾಗತ್ತೆ. ಬಂಧುಗಳೇ, ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಕೆಲವೊಂದು ಸಾವುಗಳಿಗೆ ಮಾತ್ರ ವಿಪರೀತವಾದಂತ ಬೆಲೆ. ಅದರಲ್ಲೂ ಕೂಡ ಈ ಹಿಂದೂ ಮುಸ್ಲಿಂ ಗಲಾಟೆಯಾಗಿ ಅಥವಾ ಕೋಮು ಸಂಘರ್ಷ ಆಗಿ ಯಾರಾದ್ರೂ ಸಾವನ್ನಪ್ಪಿದ್ರು ಅಂತಾದ್ರೆ ಆ ಸಾವಿಗೆ ವಿಪರೀತವಾದಂತ ಬೆಲೆ ಬರುತ್ತೆ. ಆ ಸಾವಿಗೆ ಸಂಬಂಧಪಟ್ಟ ಒಂದು ಎರಡು ಮೂರು ವರ್ಷಗಳ ಕಾಲ ಚರ್ಚೆ ಆಗುತ್ತೆ. ರಾಜಕೀಯ ದಿಕ್ಕನ್ನು ಕೂಡ ಆ ಸಾವು ಬದಲಿಸಿ ಬಿಡಬಹುದು. ಯಾಕಂದ್ರೆ ಆ ಸಾವಾಗ್ತಾ ಇದ್ದ ಹಾಗೆ ಜನಪ್ರತಿನಿಧಿಗಳು ಓಡೋಡಿ ಬಂದು ಬಿಡ್ತಾರೆ, ತಮಗೆ ತೋಚಿದ ರೀತಿಯಲ್ಲಿ ಮಾತಾಡ್ಬಿಡ್ತಾರೆ, ತಮಗೆ ತೋಚಿದ ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಹಿಂದೂ ಮುಸ್ಲಿಂ ಅಂತ ಹೇಳಿ ಅವರ ಭಾಷಣ, ಅವರ ಸಿಟ್ಟು ಎಲ್ಲವನ್ನೂ ಕೂಡ ನೋಡ್ಬೇಕು. ಬಂಧುಗಳೇ, ಆ ಸಾವಿಗೆ ಸಂಬಂಧಪಟ್ಟ ಹಾಗೆ ಕಾಳಜಿಯನ್ನ ತೋರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿ ಸಾವಿಗೂ ಕೂಡ ಕಾಳಜಿಯನ್ನ ತೋರ್ಲೇಬೇಕಾಗತ್ತೆ. ಆದರೆ ಆ ಸಾವಿಗೆ ಸಿಕ್ಕಂತ ಬೆಲೆ ಇದೆಯಲ್ಲ, ಬೇರೆ ಸಾವುಗಳಿಗೆ ಸಿಗೋದಿಲ್ಲ. ಯಾಕಂದ್ರೆ ಆ ಸಾವಲ್ಲಿ ರಾಜಕೀಯ ಲಾಭ ಆಗತ್ತೆ, ಬೇಳೆ ಬೇಯಿಸ್ಕೊಳ್ಳಬಹುದು, ತಮ್ಮ ಸ್ವಾರ್ಥ ಸಾಧನೆಯನ್ನ ಮಾಡಬಹುದು. ಅದೆಷ್ಟೋ ಜನ ಅಂತಹ ಸಾವುಗಳಿಂದಲೇ ಇವತ್ತು ಎಂ ಎಲ್ ಎ ಆದಂಥವರಿದ್ದಾರೆ, ಸಂಸದರಾದಂಥವರಿದ್ದಾರೆ, ಸಚಿವರಾದಂಥವರಿದ್ದಾರೆ, ಅಥವಾ ಒಂದು ಒಳ್ಳೆ ಪೊಸಿಷನ್ಗೆ ಹೋದಂಥವ್ರು ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಅದೇ ಸರ್ಕಾರದ ನಿರ್ಲಕ್ಷ್ಯದಿಂದ ಸಾವಾಯ್ತು ಅಂತ ಇಟ್ಕೊಳ್ಳಿ, ಯಾವ ಜನಪ್ರತಿನಿಧಿಗಳು ಕೂಡ ಬರೋದಿಲ್ಲ, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಆ ಸಾವಿಗೆ ಕಿಂಚಿತ್ತು ಬೆಲೆ ಕೂಡ ಕೊಡೋದಿಕ್ಕೆ ಯಾರೂ ಹೋಗೋದಿಲ್ಲ. ಹೀಗಾಗಿ ನಾವು ನೀವು ಇದನ್ನ ನೋಡ್ತಾ ಸುಮ್ಮನೆ ಕುತ್ಕೊಂಡು ಬಿಟ್ರೆ ಎಲ್ಲಿಗೆ ಹೋಗ್ಬಿಡುತ್ತೋ ಗೊತ್ತಿಲ್ಲ. ನಾವ್ ಈಗ್ಲಾದ್ರೂ ಎಚ್ಚೆತ್ತುಕೊಳ್ಳಲೇಬೇಕಾಗತ್ತೆ. ಬಂಧುಗಳೇ, ನಾನು ಇವತ್ತು ಹೇಳೋದಕ್ಕೆ ಹೊರಟಿರುವಂತ ಇನ್ಸಿಡೆಂಟ್ ಇದೆಯಲ್ಲ, ಇದು ಮಂಗಳೂರು ಭಾಗಕ್ಕೆ ಸಂಬಂಧಪಟ್ಟಂತ ಇನ್ಸಿಡೆಂಟ್. ಮಂಗಳೂರಿನ ಸದ್ಯದ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬಹಳ ಅದ್ಭುತವಾದಂತ ಪ್ರದೇಶ ಅದು, ಸಾಕಷ್ಟು ಸಂಪತ್ತಿರುವಂತಹ ಪ್ರದೇಶ ಅದು. ಮಂಗಳೂರು ಅಂದ್ರೆ ವೈಯಕ್ತಿಕವಾಗಿ ನನಗೂ ಕೂಡ ಬಹಳನೇ ಇಷ್ಟ. ಆದ್ರೆ ಮಂಗಳೂರಿನ ಸ್ಥಿತಿ ಇವತ್ತು ಹೇಗಾಗಿದೆ ಅಂದ್ರೆ, ಈ ಜನಪ್ರತಿನಿಧಿಗಳು ತಮ್ಮ ತಮ್ಮ ಲಾಭಕ್ಕೋಸ್ಕರ ಆ ಪ್ರದೇಶವನ್ನ ಹೇಗೆ ಬದಲಿಸಿ ಬಿಟ್ಟಿದ್ದಾರೆ ಅಂದ್ರೆ, ಕೋಮು ಸೂಕ್ಷ್ಮ ಪ್ರದೇಶವನ್ನಾಗಿ ಮಾರ್ಪಡಿಸಿ ಬಿಟ್ಟಿದ್ದಾರೆ. ಸ್ವಲ್ಪ ಎಡವಟ್ಟಾಗಬಿಟ್ರು ಕೂಡ ಆ ಪ್ರದೇಶದಲ್ಲಿ ಕೋಮು ಸಂಘರ್ಷ ಆಗುತ್ತೆ. ನಮ್ಮ ಜನಪ್ರತಿನಿಧಿಗಳು ಅಂತದೊಂದು ಆಗ್ಲಿ ಅಂತಾನೆ ಕಾಯ್ತಾ ಇರ್ತಾರೆ. ಆ ರೀತಿ ಕೋಮು ಸಂಘರ್ಷದಲ್ಲೇ ಅಲ್ಲಿ ಬೇಳೆ ಬೇಯಿಸಿಕೊಂಡಂತ ಸಾಕಷ್ಟು ರಾಜಕೀಯ ನಾಯಕರಿದ್ದಾರೆ. ಈಗಲೂ ಕೂಡ ಅಲ್ಲಿ ಚುನಾವಣೆ ಬಂತು ಅಂತಾದ್ರೆ ಅದು ವಿಧಾನಸಭಾ ಆಗಿರ್ಬೋದು, ಲೋಕಸಭಾ ಚುನಾವಣೆ ಆಗಿರ್ಬೋದು, ಅಲ್ಲಿ ಚರ್ಚೆ ಆಗೋದು ಕೇವಲ ಧರ್ಮದ ವಿಚಾರ ಮಾತ್ರ, ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರಗಳು ಮಾತ್ರ.
ನಾವು ನಮ್ಮ ಧರ್ಮವನ್ನ ಕಾಪಾಡಬೇಕು, ಇಂತಹ ಭಾಷಣಗಳೇ ಆ ಸಂದರ್ಭದಲ್ಲಿ ಕೇಳಿ ಬರುತ್ತೆ. ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ, ಜನರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ, ಜನರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಚುನಾವಣೆಯ ಸಂದರ್ಭದಲ್ಲಿ ಚರ್ಚೆ ಆಗೋದು ಇಲ್ಲ, ಜನ ಪ್ರಶ್ನೆ ಮಾಡೋದು ಇಲ್ಲ. ಜನರನ್ನ ಆ ರೀತಿಯಾಗಿ ಮಾರ್ಪಡಿಸಿಬಿಟ್ಟಿದ್ದಾರೆ ಜನಪ್ರತಿನಿಧಿಗಳು ಸೇರ್ಕೊಂಡು. ಚುನಾವಣೆ ಬಂತು ಅಂದ್ರೆ ಬರೀ ಹಿಂದೂ ಮುಸ್ಲಿಂ ಚರ್ಚೆ ಮಾಡಬೇಕು, ಅದ್ರ ಆಚೆಗೆ ನಮಗೆ ರಸ್ತೆ ಇಲ್ಲ, ನಮಗೆ ನೀರಿಲ್ಲ, ನಮಗೆ ಮೂಲಭೂತ ಸೌಕರ್ಯ ಇಲ್ಲ, ಇದ್ರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಲೇಬಾರ್ದು, ಹಾಗೆ ಮಾಡ್ಬಿಟ್ಟಿದ್ದಾರೆ. ಬಂಧುಗಳೇ, ನಾನು ಹಿಂದೂ ಮುಸ್ಲಿಂ ಚರ್ಚೆ ಆಗಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಏನಾದ್ರೂ ಸೀರಿಯಸ್ ಆದಂತ ಇಶ್ಯೂ ಇದ್ರೆ ಚರ್ಚೆ ಮಾಡ್ಲಿ, ಅದ್ರ ಜೊತೆಗೆ ಬೇರೆ ವಿಚಾರಗಳು ಚರ್ಚೆ ಆಗ್ಬೇಕಲ್ಲ. ಜೊತೆಗೆ ಹಿಂದೂ ಮುಸ್ಲಿಂ ಚರ್ಚೆ ಆಗುತ್ತೆ ಅಂದ್ರೆ ನಿಜವಾದ ಕಾಳಜಿಯಿಂದ ಚರ್ಚೆ ಆಗ್ಲಿ, ಯಾರ್ದೋ ಲಾಭಕ್ಕೋಸ್ಕರ ಯಾರ್ದೋ ಸ್ವಾರ್ಥ ಸ್ವಾರ್ಥಕ್ಕೋಸ್ಕರ ಚರ್ಚೆ ಆಗಬಾರ್ದು. ಆದ್ರೆ ಈಗ ಆಗ್ತಿರೋದು ಆ ಭಾಗದಲ್ಲಿ ಅದೇ. ಆ ಕಾರಣಕ್ಕಾಗಿ ಇವತ್ತು ಅಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿದ್ರೂ ಕೂಡ ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ನೀವು ಇವತ್ತು ಗಮನಿಸ್ತಾ ಇದ್ದೀರಿ, ಎಲ್ಲರೂ ಮದ್ದೂರು ಚಲೋ ಹೊರಟಿದ್ದಾರೆ, ಓ ನಾವು ಚಲೋ ಮಾಡ್ತೀವಿ ಅಂತ ಮಾಡ್ಲಿ, ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದೇ ಬೇರೆ ಕಡೆಗಳಲ್ಲಿ ಈ ರೀತಿಯಾಗಿ ಸಾವಾದಂತ ಸಂದರ್ಭದಲ್ಲಿ ಅಲ್ಲಿಗೂ ಒಂದು ಚಲೋ ಮಾಡ್ಲಿ ನೋಡೋಣ. ಯಾಕೆ ಈ ಪರಿಯಾದಂತ ಆಕ್ರೋಶವನ್ನ ವ್ಯಕ್ತ ಪಡಿಸ್ತಾ ಇದ್ದೀನಿ ಅಂದ್ರೆ, ಇವತ್ತು ಅದೇ ಮಂಗಳೂರು ಭಾಗದಲ್ಲಿ ಒಂದು ಘಟನೆ ನಡೆದಿದೆ. ಸದ್ಯ ಆ ಭಾಗದ ನಾಗರಿಕರು ಎಚ್ಚೆತ್ಕೊಂಡಿದ್ದಾರೆ, ಈಗ ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಅದೇ ಜನ ಇದೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದೇ ಜನ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ. ನೀವು ಬರೀ ಹಿಂದೂ ಮುಸ್ಲಿಂ ಬರೀ ಹಿಂದೂ ಮುಸ್ಲಿಂ ಅಂತ ಇದ್ದೀರಿ, ನಮ್ಮ ಮಂಗಳೂರು ಭಾಗಕ್ಕೆ ಬಂದು ಅಥವಾ ಕರಾವಳಿ ಭಾಗಕ್ಕೆ ಬಂದು ಈ ಸಮಸ್ಯೆಗಳನ್ನ ಯಾರೂ ಕೂಡ ಕೇಳೋರಿಲ್ಲ ಎನ್ನುವಂತ ರೀತಿಯಲ್ಲಿ ಏನಾಗಿದೆ ಅಂದ್ರೆ, ಅದು ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂದ್ರೆ ಬೈಕಂಪಾಡಿ ಕೂಳೂರು ಅಥವಾ ಸುರತ್ಕಲ್ ನಂತೂರಿನ ರಾಷ್ಟ್ರೀಯ ಹೆದ್ದಾರಿ. ಅದು ಮಂಗಳೂರು ಹೊರವಲಯದ ಕೂಳೂರು ಎನ್ನುವಂತ ಪ್ರದೇಶ ಅದು. ಆ ಪ್ರದೇಶದಲ್ಲಿ ನಿನ್ನೆ ಏನಾಗಿದೆ ಅಂದ್ರೆ, ಮಾಧವಿ ಎನ್ನುವಂತ ಮಹಿಳೆಯೊಬ್ಬರು, ಹೆಚ್ಚು ಕಡಿಮೆ ಒಂದು ನಲವತ್ತರಿಂದ ನಲವತ್ತೆರಡರ ವಯಸ್ಸಿನ ಆಸುಪಾಸು ಆ ಮಹಿಳೆಗೆ, ಅವರು ಮಂಗಳೂರಿನ ಎ ಜೆ ಆಸ್ಪತ್ರೆಯಲ್ಲಿ ಬ್ಲಡ್ ಬ್ಯಾಂಕ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಅವರ ಗಂಡ ಕೂಡ ಯಾವುದೋ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರು ಅದೆಷ್ಟೋ ಜನರನ್ನ ಬದುಕಿಸುವಂತ ಕೆಲಸವನ್ನ ಹಿಂದೆ ಮಾಡಿದ್ರು ಬಿಡಿ. ನಿನ್ನೆ ಅವರು ಆ ಕೂಳೂರು ರಸ್ತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಒಂದು ರಸ್ತೆ ಗುಂಡಿ ಇರುತ್ತೆ. ಆ ರಸ್ತೆ ಗುಂಡಿಗೆ ಮೊನ್ಮೊನ್ನೆ ತಾನೇ ಓರ್ವ ಝೊಮ್ಯಾಟೊನೋ ಸ್ವಿಗ್ಗಿನೋ ಹುಡುಗ ಅನ್ಸುತ್ತೆ, ಆ ಹುಡುಗ ಅದೇ ಗುಂಡಿಗೆ ಬಿದ್ದು ತನ್ನ ಕಾಲನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೂ ಮುನ್ನವೂ ಕೂಡ ಆ ಗುಂಡಿಯಲ್ಲಿ ಯಾರೋ ಬಿದ್ದಿದ್ರಂತೆ. ನಿನ್ನೆಯೂ ಕೂಡ ಆ ಮಾಧವಿ ಎನ್ನುವಂತ ಮಹಿಳೆ ತನ್ನ ಸ್ಕೂಟರ್ನಲ್ಲಿ ಬರುವಂತ ಸಂದರ್ಭದಲ್ಲಿ ಆ ಗುಂಡಿಯನ್ನ ಏನೇ ಮಾಡಿದ್ರು ಕೂಡ ಅವರಿಗೆ ಅವಾಯ್ಡ್ ಮಾಡೋದಕ್ಕೆ ಸಾಧ್ಯವೇ ಆಗಿಲ್ಲ ಅಥವಾ ತಪ್ಪಿಸೋದಕ್ಕೆ ಸಾಧ್ಯವೇ ಆಗಿಲ್ಲ. ಹೀಗಾಗಿ ಆ ಗುಂಡಿಗೆ ಹೋಗಿ ಆ ಮಹಿಳೆ ಕೆಳಗಡೆ ಬಿದ್ದು ಬಿಟ್ಟಿದ್ದಾರೆ. ಬೀಳ್ತಾ ಇದ್ದ ಹಾಗೆ ಹಿಂದಿನಿಂದ ಮೀನು ಸಾಕಾಣಿಕೆಯ ಲಾರಿ ಬಂದಿದೆ. ಆ ಲಾರಿಯನ್ನ ನಾವು ದೂಷಿಸೋಕ್ಕಾಗಲ್ಲ, ಅವ್ರು ಹೆಂಗೆ ರೀ ತಕ್ಷಣ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಒಂದಷ್ಟು ಜನ ಲಾರಿಯವ್ರಿಗೆ ಬೈತಾ ಇದ್ರು, ಬಹಳ ರ್ಯಾಶ್ ಡ್ರೈವಿಂಗ್. ಹೌದು, ರ್ಯಾಶ್ ಡ್ರೈವಿಂಗ್ ಒಬ್ಬೊಬ್ರು ಇರ್ತಾರೆ, ಹಾಗಂತ ಮಾತ್ರ ನಿನ್ನೆ ಘಟನೆಗೂ ನಾವು ಲಾರಿ ಡ್ರೈವರ್ನ ಬೈಯೋದಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ಬರ್ತಿರ್ತಾರೆ, ಬರುವಂತ ಸಂದರ್ಭದಲ್ಲಿ ಅವ್ರಿಗೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ರಸ್ತೆ ಮೇಲೆ ಬಿದ್ದಿದ್ದಂತ ಮಾಧವಿ ಎನ್ನುವಂತ ಮಹಿಳೆಯನ್ನ ಆ ಲಾರಿ ಎಳ್ಕೊಂಡು ಹೋಗುತ್ತೆ ಸ್ವಲ್ಪ ದೂರಗಳ ಕಾಲ. ಅಂತಿಮವಾಗಿ ಮಾಧವಿ ಎನ್ನುವಂತ ಮಹಿಳೆಯ ದೇಹ ಛಿದ್ರ ಛಿದ್ರ ಆಗಿಬಿಡುತ್ತೆ. ಆ ಮಹಿಳೆ ಸಾವನ್ನಪ್ಪಿ ಬಿಡ್ತಾರೆ. ಅದಾದ ಬಳಿಕ ಆ ಮಹಿಳೆಯ ದೇಹವನ್ನು ಗೋಣಿಚೀಲ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಬಹಳ ಕನಸನ್ನ ಕಂಡಂತ ಮಹಿಳೆ, ಒಂದು ಸಾವಿದೆಯಲ್ಲ ಇಡೀ ಕುಟುಂಬ ಕನಲುವಂತೆ ಮಾಡಿಬಿಡುತ್ತೆ. ಇಡೀ ಕುಟುಂಬ ಒಂದು ರೀತಿಯಲ್ಲಿ ಜೀವನ ಪರ್ಯಂತ ಕಣ್ಣೀರು ಹಾಕುವಂತೆ ಮಾಡ್ಬಿಡುತ್ತೆ. ಒಂದು ಸಾವು ನಾವು ಆರಾಮಾಗಿ ಮಾತಾಡ್ತೀವಿ, ಆದ್ರೆ ಒಂದು ಸಾವು ಇದೆಯಲ್ಲ ಇಡೀ ಕುಟುಂಬದ ಮಾನಸಿಕ ನೆಮ್ಮದಿಯನ್ನ ಕಿತ್ಕೊಂಡು ಬಿಡುತ್ತೆ. ಈಗ ಓಕೆ, ಸಾವಾಯ್ತು ಅಂತದೆಲ್ಲವೂ ಕೂಡ ಆಯ್ತು. ಈಗ ನಾನು ಅಸಲಿ ವಿಚಾರಕ್ಕೆ ಬರ್ತೀನಿ. ಯಾಕೆ ನಾನು ಇಷ್ಟೆಲ್ಲ ಪೀಠಿಗೆಯನ್ನ ಹಾಕದೆ, ಯಾವ ಕಾರಣಕ್ಕಾಗಿ ನಾವು ಮಾತಾಡಬೇಕು ಆ ವಿಚಾರವನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಸದ್ಯ ಅದು ಕಾಂಗ್ ರಾಜ್ಯದ ನಾಯಕರನ್ನ ಕೇಳಿದ್ರೆ ಯಾಕ್ರಿ ಇಂಥ ಇನ್ಸಿಡೆಂಟ್ ಆಯ್ತು ಅಂದ್ರೆ ಅದು ನಮಗೆ ಸಂಬಂಧ ಇಲ್ಲ, ಅದು ರಾಷ್ಟ್ರೀಯ ಹೆದ್ದಾರಿ. ಆಯ್ತಪ್ಪ, ಕೇಂದ್ರದ ನಾಯಕರನ್ನ ಕೇಳ್ತೀವಿ, ಸಂಸದರನ್ನ ಕೇಳ್ತೀವಿ ಅಂದ್ರೆ ಅವ್ರು ಅದಕ್ಕೊಂದಷ್ಟು ಸಬೂಬು ಹೇಳೋದು, ಇಲ್ಲ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ನೋಡ್ಕೊಳ್ಬೇಕು, ಎಲ್ಲದಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅದೇ ಆ ಸುರತ್ಕಲ್ ನಂತೂರು ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ಲ, ಆ ರಸ್ತೆ ಪೂರ್ತಿ ಗುಂಡಿಗಳಿದ್ದಾವೆ, ರಸ್ತೆ ಪೂರ್ತಿ ಇಂತಹ ಸಾವಿರ ಸಾವಿರ ಸಮಸ್ಯೆಗಳಿದ್ದಾವೆ. ಹೆಚ್ಚು ಕಡಿಮೆ ಮೂರು ತಿಂಗಳಲ್ಲಿ ರಸ್ತೆಯ ಗುಂಡಿಯಿಂದಲೇ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಯೋಚನೆ ಮಾಡಿ, ಏಳು ಮಂದಿ ಸಾವನ್ನಪ್ಪಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಇದು ಒಂದು ರೀತಿಯಲ್ಲಿ ಏ ರುಚಿ ಇಲ್ಲ ಈ ವಿಚಾರದಲ್ಲಿ, ನಮಗೊಂಥರ ಮಜಾ ಬರ್ತಿಲ್ಲ, ಇಂತಹ ಸುದ್ದಿಗಳು ಬೇಡ, ಬೇರೆ ಸುದ್ದಿಗಳು ಬೇಕು ಅಂತ ನೀವು ಅಂತ ಇರ್ಬೋದು. ಆದ್ರೆ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರೋದು ಇಂತಹ ಸುದ್ದಿಗಳಿಗೆ ಸಂಬಂಧಪಟ್ಟ ಹಾಗೆ. ನಾವು ನೀವು ಚರ್ಚೆ ಮಾಡಲೇಬೇಕು, ನಾವು ನೀವು ಪ್ರಶ್ನೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಾಳೆ ನಮ್ಮ ಕುಟುಂಬದಲ್ಲೂ ಕೂಡ ಇದೇ ರೀತಿಯಾಗಿ ಇನ್ಯಾರನ್ನೋ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಬಹುದು. ನಮ್ಮ ಕುಟುಂಬದವ್ರು ಕಳ್ಕೊಂಡಾಗ ನಮಗೆ ಆ ಸಂಕಟ ನೋವು ಏನು ಅಂತ ಅರ್ಥ ಅರ್ಥ ಆಗುತ್ತೆ. ಈಗ ರಸ್ತೆ ಗುಂಡಿಗೆ ಬಿದ್ದು ಆ ಮಹಿಳೆ ಸಾವನ್ನಪ್ಪಿದ್ರು. ಹಾಗಾದ್ರೆ ಯಾರನ್ನ ಕೇಳೋಣ ನಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ? ಯಾರನ್ನ ಪ್ರಶ್ನೆ ಮಾಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ? ಆ ಮಹಿಳೆ ಸಾವನ್ನಪ್ತಾ ಇದ್ದ ಹಾಗೆ ಆ ರಸ್ತೆ ಗುಂಡಿಯನ್ನ ಬಂದು ಮುಚ್ಚೋದಕ್ಕೆ ಶುರು ಮಾಡ್ಕೊಂಡ್ರೆ ಹಾಗೆ. ಹಾಗಾದ್ರೆ ಮುಂಚೆ ಏನ್ ಮಾಡ್ತಾ ಇದ್ರೆ, ಕತ್ತೆ ಕಾಯ್ತಾ ಇದ್ರ ನೀವೆಲ್ಲರೂ ಕೂಡ? ನಾಚಿಕೆ ಆಗ್ಬೇಕು ನಿಮ್ಮೆಲ್ರಿಗೂ. ಬರೀ ಜನರ ತಲೆ ಹಾಳು ಮಾಡೋದು, ಬರೀ ಜನರ ತಲೆಯಲ್ಲಿ ಧರ್ಮದ ವಿಚಾರವನ್ನು ತುರುಕೋದು, ಇಂಥ ಮೂಲಭೂತ ಸಮಸ್ಯೆಗಳಾದಾಗ ಜನ ಪ್ರಶ್ನೆ ಮಾಡದ ರೀತಿಯಲ್ಲಿ ಮಾಡ್ಬಿಡೋದು. ಈ ರೀತಿ ಯಾರಾದ್ರೂ ಪ್ರಶ್ನೆ ಮಾಡಿಬಿಟ್ರೆ ಅವರು ಧರ್ಮ ವಿರೋಧಿಗಳು, ಅವರು ದಡ್ರು ಅಂತ ಹೇಳಿ ಬಿಂಬಿಸೋದು. ಬರೀ ಧರ್ಮದ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಅವರು ದೊಡ್ಡ ವಿದ್ವಾಂಸರು ಅಂತ ಹೇಳಿ ಬಿಂಬಿಸೋಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿರೋದು ನಮ್ಮ ಬದುಕಿಗೆ ಸಂಬಂಧಪಟ್ಟ ಹಾಗೆ, ಇಂತಹ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ. ಟೋಲ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ ರೋಡಿಗೆ. ಆ ಒಂದು ಕಾರ್ ತಗೊಂಡ್ವಿ ಅಂತ ಇಟ್ಕೊಳ್ಳಿ, ಕಾರ್ ತಗೊಳ್ಳುವಾಗಲೇ ನಾವು ಟ್ಯಾಕ್ಸ್ ಕಟ್ತೀವಿ. ಅದಕ್ಕೆ ಹಾಕೋ ಫ್ಯೂಯಲ್ ಇದೆಯಲ್ಲ, ಪೆಟ್ರೋಲ್ ಡೀಸೆಲ್, ಅದಕ್ಕೂ ಟ್ಯಾಕ್ಸ್ ಕಟ್ತೀವಿ. ಆಮೇಲೆ ರೋಡಲ್ಲಿ ಓಡಾಡಬೇಕು ಅಂತಾದ್ರೆ ಆ ಟೋಲ್ ಬರುತ್ತಲ್ಲ, ಟೋಲ್ ಕಟ್ಟು ಓಡಾಡ್ತೀವಿ ನಾವು. ಅದಾದ ಬಳಿಕ ಏನೋ ಆಕ್ಸಿಡೆಂಟ್ ಆಯ್ತು, ಇನ್ನೇನೋ ಆಯ್ತು, ಗಾಡಿ ಸರ್ವಿಸ್ ಕೊಡ್ಬೇಕು ಅಂದ್ರೆ ಆಗಲೂ ಕೂಡ ಟ್ಯಾಕ್ಸ್ ಕಟ್ತೀವಿ ನಾವು. ಬರೀ ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್. ಆದ್ರೆ ರಸ್ತೆ ಕೇಳಿದ್ರೆ ರಸ್ತೆ ಸರಿ ಇಲ್ಲ, ರಸ್ತೆ ಗುಂಡಿ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನೀನ್ ಹಂಗೆ ನೀನ್ ಹಿಂಗೆ. ನಾವು ಚರ್ಚೆ ಮಾಡ್ಬೇಕಾಗಿರೋದು ಬೇರೆದಕ್ಕೆ ಸಂಬಂಧಪಟ್ಟ ಹಾಗೆ, ರಸ್ತೆ ಗುಂಡಿಗಳೆಲ್ಲ ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳಿ. ಈಗ ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ಯಾವುದೋ ಒಂದು ಸಾವಾಯ್ತು ಅಂತ ಇಟ್ಕೊಳ್ಳಿ. ಶಿವಮೊಗ್ಗದಲ್ಲಿ ಒಬ್ಬ ಯುವಕ ಸಾವನ್ನಪ್ಪಿದ್ದ, ಅದು ಸಾವೇ, ಇದು ಸಾವೇ. ಅಲ್ಲಾದಾಗ ಮಾತ್ರ ಓಡೋಡ್ ಹೋಗ್ತೀರಿ, ಅಲ್ಲಿ ಚಲೋ ಮಾಡ್ತೀರಿ, ಅಲ್ಲಿ ಎರಡು ವರ್ಷಗಳ ಕಾಲ ಚರ್ಚೆ ಆಗುತ್ತೆ. ಇಂಥ ಸರ್ಕಾರದ ನಿರ್ಲಕ್ಷ್ಯದಿಂದ ಸಾವಾದಾಗ ಯಾರು ಕೂಡ ಚರ್ಚೆ ಮಾಡೋದಿಲ್ಲ. ಇದು ಎಂಥ ಬೇಜವಾಬ್ದಾರಿತನ! ಎಷ್ಟು ದಿನಗಳ ಕಾಲ ನಾವು ಇಂಥದನ್ನ ಪ್ರಶ್ನೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋಣ? ಎಷ್ಟು ದಿನಗಳ ಕಾಲ ದಡ್ರಾಗೋಣ? ಕನಿಷ್ಠ ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿ. ಒಂದಷ್ಟು ಜನ ಈಗಾಗಲೇ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆ ಭಾಗದ ನಾಗರಿಕರು ಈಗಾಗಲೇ ಆಕ್ರೋಶವನ್ನು ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಹೇಳಿ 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 ಸಾಕಾಯ್ತು, ನಮ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಹೇಳಿ. ಇದು ಕೇವಲ ಯಾವುದೋ ಮಂಗಳೂರು ಭಾಗದ ಒಂದು ಸಮಸ್ಯೆ ಅಲ್ಲ. ಮಂಗಳೂರಲ್ಲಿ ಬಿಡಿ, ನಾನು ಮೊನ್ನೆ ಯಾವುದೋ ಒಂದು ಭಾಗದಲ್ಲಿ ಓಡಾಡ್ತಾ ಇದ್ದೆ, ಅಲ್ಲಿ ನೋಡಿದ್ರೆ ರಸ್ತೆ ತುಂಬಾ ಗುಂಡಿ. ನಾನು ಯೋಚನೆ ಮಾಡಿದೆ, ಈ ನಾಯಕರು ನೋಡಿದ್ರೆ ವೇದಿಕೆಯಲ್ಲಿ ರೋಷಾವೇಶದ ಭಾಷಣಗಳನ್ನು ಮಾಡ್ತಿರ್ತಾರೆ, ಇವ್ರು ವಿಧಾನಸಭಾ ಕ್ಷೇತ್ರದ ಪರಿಸ್ಥಿತಿ ಹೀಗಿದೆಯಲ್ಲಪ್ಪ ಅಂತ ಹೇಳಿ.
ಬರೀ ಅಲ್ಲಂತಲ್ಲ, ಸಾಕಷ್ಟು ಕಡೆಗಳು ನಮಗೆ ಇಂಥದ್ದೆಲ್ಲವೂ ಕೂಡ ಕಣ್ಣಿಗೆ ರಾಜ್ತಾನೆ ಇರುತ್ತೆ, ಕಣ್ಣಿಗೆ ಕಾಣ್ತಾನೆ ಇರುತ್ತೆ. ಅದಕ್ಕೇನು ಭಾರೀ ದೊಡ್ಡ ಬಜೆಟ್ ಬೇಕು, ಭಾರಿ ಹಣ ಬೇಕು ಅಂತಲ್ಲ. ಎಲ್ಲೆಲ್ಲೋ ತಗೊಂಡೋಗಿ ಹಣವನ್ನು ವಿನಿಯೋಗಿಸ್ತಾರಲ್ಲ, ಅದು ಸ್ವಲ್ಪ ಖರ್ಚು ಮಾಡಿದ್ರೆ ಯಾವುದೇ ರಸ್ತೆ ಗುಂಡಿಯೂ ಕೂಡ ಇಲ್ಲದಂತೆ ರಸ್ತೆಯನ್ನ ಸರಿಪಡಿಸೋದಕ್ಕೆ ಎಲ್ಲ ರೀತಿಯಾದಂಥ ಅವಕಾಶಗಳು ಕೂಡ ಇದೆ. ಒಂದೊಂದು ರಸ್ತೆಯಲ್ಲಂತೂ ಓಡಾಡೋದಕ್ಕೂ ಕೂಡ ಸಾಧ್ಯ ಇರೋದಿಲ್ಲ. ಸಿಟ್ಟು ಬರ್ತಾ ಇರುತ್ತೆ, ಹೊಟ್ಟೆ ಉರಿತಿರುತ್ತೆ. ಯಾರನ್ನ ಕೇಳೋಣ, ಯಾರನ್ನ ಪ್ರಶ್ನೆ ಮಾಡೋಣ? ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇಂಥ ರಸ್ತೆಗಳನ್ನು ಕಂಡು ಬರುತ್ತೆ. ಬೆಂಗಳೂರೇನು ಹೊರತಾಗಿಲ್ಲ. Bengaluru I T city, art city, ಈ ಸಿಟಿ ಅಂತೆಲ್ಲ ಬೆಂಗಳೂರಿನಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಇದೆ. ಈ ಕಾರಣಕ್ಕಾಗಿ ದಯವಿಟ್ಟು ಈಗಲಾದ್ರೂ ನಾವು ಎಚ್ಚೆತ್ಕೊಳ್ಳೋಣ, ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನ ಮಾಡೋಣ, ಪ್ರತಿಭಟನೆಗಳನ್ನ ಮಾಡೋಣ, ವಾಯ್ಸ್ ರೇಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳೋಣ. ಇಲ್ಲ ಅಂತಾದ್ರೆ ಇವತ್ತು ಇನ್ಯಾರೋ ಸಾವನ್ನಪ್ಪಿದ್ದಾರೆ, ನಾಳೆ ಅದೇ ರಸ್ತೆ ಗುಂಡಿಗೆ ನಮ್ಮ ಕುಟುಂಬದವ್ರು ನಾವು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಬಹುದು. ಹೀಗೆ ರಸ್ತೆ ಗುಂಡಿಯಿಂದ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ, ಆದ್ರೆ ಈ ಸಾವುಗಳು ಹೆಚ್ಚು ಚರ್ಚೆ ಆಗೋದೇ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.